ಹರಿದ ದೋಷದೊಳಗೆ.
ಮಕರಂದ.
ಕೃಷ್ಣಯ್ಯ.
ಮಕರಂದ.
ಸಮಸ್ಯೆ ಆಯ್ತಾ?
ಸಮಸ್ಯೆ ಆಯ್ತು ಮಾರಾಯ. ಇಂದಿನ ವಾತಾವರಣ ಏನೋ ಬದಲಾವಣೆ ಆಗಿದೆ.
ವಾತಾವರಣ ಹೆಚ್ಚು ಕಡಿಮೆ ಉಂಟಾ ಹೇಗೆ?
ಯಾವ್ದಾ?
ವಾತಾವರಣ.
ಅದಲ್ವಾ, ವಾತಾವರಣ.
ಓರಣ, ಹೌದೌದು.
ಯಾಕೋ ಸಣ್ಣ ಗುಡುಗು ಬಂದಾಗ ಉಂಟು.
ಗುಡುಗು ಗುಡುಗಿತೆ.
ಸಿಡಿಲು ಸಿಡಿಯಿತೆ.
ಮಿಂಚು ಮಿಂಚಿತೆ.
ಮಳೆ ಬರ್ತದೇನಾ?
ಬೇಡ.
ಆ?
ಇದು ಮುಗಿಯುವಲ್ಲಿವರೆಗೆ ಒಂದು ಬರುದು ಬೇಡ. ಬಂತಂತಾದ್ರೆ ನಾವು ಇಲ್ಲೇ ಮತ್ತೆ ಮೇಲೆ ಹೋಗ್ಲಿಕ್ಕಿಲ್ಲ ಇವತ್ತು.
ಹಾಗಲ್ಲ, ಇಂದಿನ ವಾತಾವರಣವೇ ಬದಲಾಗಿದೆ.
ಹೌದೌದು.
ಏನೋ ಒಂದಾಗಿದೆ.
ಏನೋ ಏನೋ ಆಗಿರ್ಬೇಕು.
ಏನೋ ಆಗಿದೆ.
ಏನು ಏನು ಸಮಸ್ಯೆ ಉಂಟು ಇವತ್ತು. ಏನು ಸಮಸ್ಯೆ ಇರ್ಬೇಕು.
ಏನೋ ಸಮಸ್ಯೆ ಉಂಟು.
ಹೌದೌದು.
ಏನುಂಟು?
ಏನು ಏನು ಉಂಟು?
ನೋಡುವ ನೋಡುವ ನೋಡುವ.
ಇಂದು ಬಾಮಾದೇವಿ ದಿರುದಿರಲ್ ಕಾಂತ ನಡೆದಂದು.
ಸ್ವಾಮಿ ಸ್ವಾಮಿ ಸ್ವಾಮಿ.
ಇಲ್ಲ. ಎಂತದ್ದು?
ಸ್ವಾಮಿ.
ಏ ಸುಮ್ಮನಿರ. ನಿನ್ನ ಮದುವೆ ಆದ ಗಂಡ ಯಾರು?
ನೀವೇ.
ನಾನ್ ಗಂಡ ಅಂತ ಆದ್ಮೇಲೆ ಮತ್ತೆ ಸ್ವಾಮಿ ಅಂತ ಅವನಿಗೆ ಹೇಳುದೆ ಅಂತ ನೀನು?
ಸ್ವಲ್ಪ ಸುಮ್ಮನೆ.
ಎಂತದ್ದು?
ನೀವು ಮನೆಯಲ್ಲಿ ಮಾತ್ರ ಸ್ವಾಮಿ.
ಅಂದ್ರೆ ಮನೇಲಿ ನಾನು ಸ್ವಾಮಿ, ಊರ್ ಮೇಲೆ ಇವ ಸ್ವಾಮಿಯ?
ಏ, ಹಾಗಲ್ಲ, ಲೋಕದ ಸ್ವಾಮಿ.
ಓ, ನಾನು ಮನೆಯಲ್ಲಿ ಸ್ವಾಮಿ, ನೀನು ಲೋಕನಾಥ ಸ್ವಾಮಿ.
ಲೋಕಕ್ಕೆ ಸ್ವಾಮಿ.
ಅದೇ ಲೋಕನಾಥ ಸ್ವಾಮಿ.
ಲೋಕನಾಥ ಎನಿಸಿಕೊಂಡವ ನಾನು. ಹಾಗಾಗಿ ಅವಳನ್ನು ನನ್ನನ್ನು ಸ್ವಾಮಿ ಅಂತ ಕರೆದದ್ದು.
ಹೌದು.
ಎಂತದ್ದೆ? ಎಂತ ಆಯ್ತು?
ನಂದ ಅದ್ ನಂದದ.
ಎಂತದ್ದು? ಎಂತದ್ದು?
ಓ, ನಂದ.
ಹಳತ?
ಏ, ಅಂತ ಅಳ್ತಾ ನಮ್ಮ ಮನೆಯವಳು.
ಓ, ಇಷ್ಟೇ ಹತ್ರವಾ?
ಅಲ್ಲ, ನನಗೆ ತಲೆ ಬಿಸಿ ಇಲ್ಲ, ನಿನಗೆ ಅಂತ ತಲೆ ಬಿಸಿ?
ನೀನು ಮೂರು ಕೇಳಿಲ್ಲ ಮಾರಾಯ.
ಸುಧಾರಿಸುದು ನಾವು ಪುಣ್ಯಾತ್ಮ.
ಅವಳೆಂತ ನಿನ್ನನ್ನು ಎತ್ಕೊಂಡು ತಿರುಗುದಾ?
ನೋಡು, ನಿನಗೆ ವಿಚಾರ ಗೊತ್ತಿಲ್ಲ. ಈಗ ಒಮ್ಮೊಮ್ಮೆ ನಿನ್ನ ನಾನು ರಥದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೆ, ಹೌದಾ? ಆ ರಥ ಎಷ್ಟು ದೊಡ್ಡದುಂಟು, ನಾ ಎಷ್ಟು ದೊಡ್ಡದಿದ್ದೆ? ರಥ ಓಡಿಸಿದ್ದು ಸುಳ್ಳ?
ಅಲ್ಲ, ರಥ ಓಡಿಸಿ ಸುಳ್ಳಲ್ಲ.
ಹಾಗೆ ಅವಳು ಅಷ್ಟೇ ಹತ್ರ ಇದ್ಲು, ನಾ ಇಷ್ಟಿದ್ದೆ, ಸುಧಾರಿಸ್ತೆ ನಾನು.
ಅಲ್ಲ, ಸುಧಾರಿಸ್ಕೊಳ್ಳೋರು ನೀವು, ಆದ್ರೆ ನನಗೆ ಮತ್ತೆ ಎಂತ?
ಮತ್ತೆ
ಹಾಗಂತ ಇಲ್ಲಿ ಬರುವುದಕ್ಕೆ ಕಾರಣ ಉಂಟು.
ಏನು?
ಸ್ವಾಮಿ ಪ್ರೇಮ ಉಳ್ಳಾಡೆ ಬಂದು ನೋಡು ಬೇಗದಲ್ಲಿ ಎಂಗಳು ಪ್ರೇಮ ಪ್ರೇಮ ಪ್ರೇಮ.
ನನ್ನಲ್ಲಿ.
ಅಲ್ಲ, ನೀನು ನನ್ನ ಹೇಳಿದೆ ಅಂತ.
ಪ್ರೇಮ ಉಳ್ಳಾಡೆ ಬಂದು ನೋಡು ಬೇಗದಲ್ಲಿ. ಸ್ವಾಮಿ ಕೇಳೆ ಭಿನ್ನಪವ ಕರುಣದಲ್ಲಿ.
ನಾಥ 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 ಓ ಓ ಓ.
ಸುಮ್ಮನೆ, ಅವಳಿಗೆ ಗೊತ್ತಾಗುದಿಲ್ಲ ಕೆಲವು ಸಲ.
ಎಂತದ್ದು?
ಎಲ್ಲೆಲ್ಲ ಹೋಗುದು ಬ್ಯಾಡದೆ ಹೋಗಿ ತಿನ್ಕೊಂಡು ಬರುದು, ಇಲ್ಲಿ ಬಂದ್ಕೊಂಡು ನಾತ ನಾತ ನಾತ.
ಏ,
ಸ್ವಲ್ಪ ಸುಮ್ಮನೆ ನೀ. ಹಾಗಲ್ಲ ಒಡೆಯ.
ಹಾ ಹಾ, ಇವ್ ಕರ್ದದ್ದ.
ಹೌದು, ನಾಥ.
ಹಾ, ನಾತ.
ಹಾ, ನೀ ಹೇಳಿದ್ದದಲ್ಲ, ನಿನಗೆ ಅದರದ್ದೇ ಧ್ಯಾನ ಅಲ್ವಾ?
ನಂಗೆ ನಾತ ಅಂದಾಗ ಆಯ್ತು.
ನಾನು ಸತ್ಯಭಾಮೆಯವರ ಸಖಿ.
ಹಾ,
ನಮ್ಮ ಮೈ ಮುಟ್ಟುದೆ ಅಂತ ನೀ ಯಾರಾದ್ರೂ ನಡೀತದ ಮಾರಾಯ ನಿನಗೆ.
ಹಾಗಲ್ವಾ, ಮಾತನಾಡುವಾಗ ಹತ್ತಿರದಲ್ಲಿ ಹೋಗಿ ಮಾತು.
ಮಾತನಾಡುವಾಗ ಅಂತರದಲ್ಲೇ ಮಾತಾಡ್ಬೇಕು.
ಹೌದಾ?
ಇದು
ಅವಸರವೇ ಅಪಘಾತಕ್ಕೆ ಕಾರಣ.
ಅವ್ರಿಗೀಗ ಸರಿ ಇಲ್ಲ.
ಯಾರಿಗೆ
ಬಾಮ ಅಮ್ಮದವರಿಗೆ
ಸರಿ ಇಲ್ವಾ?
ಕೃಷ್ಣಯ್ಯ, ಸಮಸ್ಯೆ ಐತಲ್ಲ, ನೀನು ಮದುವೆ ಆಗುವಾಗ ಈ ವಿಚಾರ ಗೊತ್ತೇ ಇಲ್ವಾ ಹೇಗೆ?
ಹ? ಏನು? ಯಾವ್ದಾ?
ಮದುವೆ ಆಗುವಾಗ ಸರಿ ಇದ್ರೆ ಹೌದಾ, ಈಗ ಸರಿ ಇಲ್ಲ ಅಂದ್ರೆ ಬಹುಶಃ ಹುಚ್ಚಿಗಿಚ್ಚಿ ಹಿಡಿದಿದೆ ಹೇಗೆ?
ಸರಿ ಇದ್ದಾನೆ. ಎಂತದ?
ಸರಿ ಇಲ್ಲ ಅಂದ್ರೆ ಮತ್ತೆ
ಅಯ್ಯೋ ಹಾಗಲ್ಲ, ಅವ್ರೀಗ ತಾಪ ತಾಪ ತಾಪ.
ಪಾಪ.
ನಾಲ್ಕಿರ್ಲಿ ಚಾಪೆ ನಮ್ಮಲ್ಲಿ ಒಂದೂ ಇಲ್ಲ ಈಗ.
ಯಾವುದು?
ಅವ್ರ ಹತ್ರ ಚಾಪೆ ಇದ್ರೆ ನಾಲ್ಕು ನಮ್ಗೆ ಕೊಡು, ಎರಡು ನನಗೆ ಎರಡು ಇವನಿಗೆ.
ಏ, ನನಗೆ ಯಾಕೆ?
ಚಾಪೆ ಅಂತಲ್ಲ.
ಅದಲ್ಲ,
ಯಾರು ಹೇಳಿದ್ದು? ಅದಲ್ಲ, ತಾಪ.
ಅವರೀಗ ಕ್ರುದ್ಧರಾಗಿದ್ದಾರೆ, ಕ್ರುದ್ಧರಾಗಿದ್ದಾರೆ.
ಎಂತ ಇದೆ, ಕುಬ್ಜರಾಗಿದ್ದಾರಂತವ್ರು.
ಕುಬ್ಜ ಆದದ್ದು ನೀನು, ನೀನು ಕುಬ್ಜ ಆಗಿದ್ದಿ ನೋಡು.
ನಿಮ್ಮ ಅರ್ಥ ಹೇಳ್ಬೇಡಿ ನೀವು, ನಿಮ್ಮ ಅರ್ಥ ಹೇಳ್ಬೇಡಿ.
ಇದು ತಳಿಯೇ ಕುಬ್ಜ ಇದೆ. ಅವ್ರೀಗ ಕುಬ್ಜ ಆದದ್ದು, ಇದು ತಳಿ ಕುಬ್ಜ.
ಹೌದಾ? ಮುಂದೆ ಹೀಗೆ ವಂಶ ಪರಂಪರೆ.
ನಾಳೆ ಬೆಳಿಗ್ಗೆ ಹತ್ರ ಆದ್ರೂ ಅದೇ ನಾನು.
ಹಾಗಲ್ಲ, ಅವ್ರು ಕೋಪಗೊಂಡಿದ್ದಾರೆ. ಹೌದು, ಅವ್ರ ಕಣ್ಣೆಲ್ಲ ಕೆಂಪಾಗಿದೆ ಈಗ.
ಕಣ್ಣು ಕೆಂಪಾಯ್ತಾ?
ಹಾ,
ಇಷ್ಟೊತ್ತಿಗೆ ಬೆಳಗ್ಗೆಯಿಂದ ಕೆಂಪಿತ್ತ, ಸಾಯಂಕಾಲದ ಮೇಲೆ ಕೆಂಪಾಯ್ತಾ?
ಇದೀಗ ಸಾಯಂಕಾಲದ ಮೇಲೆ ಕೆಂಪಾದದ್ದು.
ಎಂತದ?
ಮಾತೇ ಇಲ್ಲ.
ಏನು?
ಸಾಯಂಕಾಲದ ಮೇಲೆ ಕೆಂಪಾದ್ರೆ ಮಾತೇ ಇಲ್ಲ.
ಯಾಕೆ?
ನಮ್ಮಲ್ಲಿ ಕೆಲವು ಕಣ್ಣುಂಟು, ಮಧ್ಯಾಹ್ನ ಮೇಲೆ ನೋಡ್ಲಿಕ್ಕೆ ಆಗುದಿಲ್ಲ, ಅದು ಕೆಂಪಾಗಿ.
ಏ, ಎಂತ ನಿನಗಿದ್ದ ಅಭ್ಯಾಸ ಅಂತ ಮಾಡ್ಕೊಂಡ್ಯಾ?
ನನಗೆಲ್ಲ ನಮ್ಮಲ್ಲಿ ಇದ್ದವರದ್ದು
ನಮ್ಮಲ್ಲಿದ್ದವರು. ಏ, ಅದಲ್ವಾ, ಕಣ್ಣು ಕೆಂಪು ನೀ ಹೇಳಿದ್ದು ಅದಲ್ಲ.
ಸಿಟ್ಟು.
ಹಾ,
ಕೇಶವನ್ನ ಕೆದರಿಕೊಂಡಿದ್ದಾರೆ ಈಗ, ಕೇಶವನ್ನ ಬಿಟ್ಕೊಂಡಿದ್ದಾರೆ.
ಕೂದಲೆಲ್ಲ ಎಣ್ಣೆ ಹಾಕಿದಾರ? ಹೌದಾ?
ಏ, ಎಂತದ?
ಸರಿ ವಿಚಾರ ಅದು. ಎಣ್ಣೆ ಹಾಕುವಾಗ ಕೂದಲು ಬಿಡಿಸಿ ಹಾಕುದಿಲ್ವಾ?
ಹೌದು,
ಅದಕ್ಕೆ ಎಣ್ಣೆ ಹಾಕಿದ್ರೆ ಕೇಳಿದ್ ನಾನು.
ಹಾಗೆ ನೀ ಮತ್ತೆ ಒತ್ತಿ ಒತ್ತಿ ಹೇಳುದು ಎಂತದ್ದು?
ಹೌದೌದು, ಅಲ್ಲಲ್ಲ, ಎಣ್ಣೆ ಅಂದಾಗ ಅದು ಆಲೋಚನೆ.
ಹಾ, ಹ್ಮ್, ಅದೇ
ಇದು ಮಾತ್ರ ಅಲ್ಲ, ಈಗ
ನೀವು ಅದನ್ನು ಹೊರಿಬೇಡ, ಮತ್ತೆ ತಂದ್ಕೊಳ್ಳಿಕ್ಕೆ ನನ್ನ ಹತ್ರ ಬೇರೆ ಆಗುದಿಲ್ಲ ಈಗ.
ನಾನಿದ್ದೇನಲ್ಲ.
ಆ ಎಂತದ್ದು?
ಇವ್ರು ಎಷ್ಟು ಬೇಕಾದ್ರೂ ಕೊಡ್ತಾರೆ.
ಹೌದಪ್ಪ, ಅವ್ರು ಬೇರೆ ಹೆಂಡತಿ ಸೀರೆ ಕೊಡ್ತಾರ ಅವ್ರು.
ಹಾಗಲ್ವಾ, ನಿಮ್ಮ ಮನೆಯವಳಲ್ವೇನಾ?
ನಾನ್ ಸುಧಾ ಅಷ್ಟೇ ಅಲ್ಲ.
ನೀ ಕೊಟ್ರೇನು ನಾ ಕೊಟ್ಟೆ.
ಆಹಾ, ನನ್ನ ಹೆಂಡತಿ ನಾನೇ ಕೊಡ್ಬೇಕು.
ಹೌದಾ?
ಹ್ಮ್.
ಅಲ್ಲ, ಅದು ಕೊಡುವುದಕ್ಕೆ, ತಂದು ಕೊಡುವುದಕ್ಕೆ ವ್ಯವಸ್ಥೆ ನಾ ಮಾಡ್ತೇನೆ.
ಬೇಡ, ನೀನ್ ತಂದು ಕೊಡುವುದೇ ಬೇಡ.
ಹೌದಾ?
ಇವತ್ತಿನವರೆಗೆ ಅವಳು ನನ್ನ ಹಿಂದೆ ಬರ್ತಿದ್ಲು, ನಾಳೆ ನೀ ಸೀರೆ ಕೊಟ್ಟು ನಿನ್ ಹಿಂದೆ ಬಂದ್ರು ಬಂದ್ಲು ಅವಳು.
ಹಾ, ಸುಮ್ಮನೆ ನೀನು, ನಾನು ಅಂತವಳಲ್ಲ.
ನೀ ಅಂತವಳೆ ನೀನೆ.
ಮಾತ್ರ ಅಲ್ಲ, ಈಗ ಶೋಕಾಗಾರವನ್ನು ಸೇರಿದ್ದಾರೆ.
ಹಾ,
ಶೋಕಾಗಾರ.
ಎಂತದ?
ಆಯ್ತಲ್ಲ ಮಾರ್ರೆ, ಪುಣ್ಯಾತ್ಮ ಒಂದು ಕಥೆಯೇ ಮುಗ್ದೋಯ್ತಲ್ಲ.
ಏನು?
ಇಷ್ಟು ಬೇಗ ಅವ್ರು ಶವಗಾರ ಸೇರ್ತಾರಂತ ಕಲ್ಪನೆ ಇಲ್ಲ ನನಗೆ.
ಏ ಎಂತದ್ದ?
ಶವಗಾರ ಸೇರಿದ್ದಾರೆ
ನೀ ಹೆಚ್ಚು ಮಾತಾಡಿ ನೀನು ಅಲ್ಲಿಗೆ ಸೇರಿಸ್ತೇನೆ.
ಅವಳು ಹೇಳಿದ್ದದೇ ಅಲ್ಲ, ಶವಗಾರವನ್ನು ಸೇರಿದ್ದಾರೆ ಈಗ.
ಯಾವುದು? ಅದಲ್ಲ, ಶೋಕಾಗಾರ.
ಓಕಾರ
ಹೌದು, ಶೋಕಾಗಾರವನ್ನು ಸೇರಿದ್ದಾರೆ.
ಹೌದು, ಹಾಗಾಗಿ ನೀವು ಅಲ್ಲಿವರೆಗಾಗಿ ಬರಬೇಕು.
ಹ,
ನಿಮ್ಮನ್ನ ನಾನು ಕಾಯ್ತಾ ಇರ್ತೇನೆ, ನೀವು ಅಲ್ಲಿ ಬರ್ಬೇಕು.
ಹೌದಾ? ಎಂತದ್ದ?
ಬರ್ತೀರ ನೀನ್, ಮತ್ತೆ ಅದನ್ನ ಹತ್ರ ಬರಬೇಡ.
ನಾ ಬರ್ತೇನೆ, ನಾನು ಅಲ್ಲಿ
ನಾನಿರ್ತೇನೆ, ನೀವು ಬರ್ತೀರಾ?
ಬರ್ತೇನೆ.
ಅದೇ ನೀ ಹೋಗ.
ನಾನಿರ್ತೇನೆ.
ಅಷ್ಟು ಹೇಳಿದ್ದೆ ತಡ, ಹೋದ ಹಿಂದಿಂದ.
ನಾನು ಅಲ್ಲಿ ಇರ್ತೇನೆ, ಬಾ ಬಾ ಅಂತ ಹೇಳಿದ್ಲ.
ಅಲ್ಲಿರ್ತೇನೆ ನೋಡ್ಲಿಕ್ ಬಾ ಅಂತ ನಿನ್ನನ್ ಕರೆದದ್ದು.
ಅದೇ ಹೇಳಿದ್ದು ನಾನು.
ಬಾ ಬಾ ಅಂತ ನಂಗೆ ಹೇಳಿದ್ದವಳು.
ಹೌದಾ? ಅಯ್ಯಯ್ಯೋ, ಯಾರು ನಾನು?
ನಮ್ಮ ಮನೆಯವಳು.
ಮತ್ತೆ ನಿನ್ನ ಮನೆಯವಳೇ, ಮತ್ತೆ ಪಕ್ಕದ ಮನೆಯವರಲ್ಲ. ಹಾ ಮಿತ್ರ, ಮೊದಲೇ ಹೇಳಿದ್ದೇನೆ, ಗುಡುಗು ಗುಡುಗಿತೋ ಮಿಂಚು ಮಿಂಚಿತೋ, ವಾತಾವರಣ ಬದಲಾಗಿದೆ.
ಮಳೆ ಬರ್ತದೋ ಅಂದಿ, ಮಳೆ ಬರ್ಲಿಲ್ಲ, ನನ್ನ ಮನೆಯವಳು ಬಂದ್ಲು ಅಷ್ಟೇ.
ಅದು ಹೌದು, ನಿನ್ನ ಮನೆಯವಳು ಇಲ್ಲಿವರೆಗೆ ಬಂದ್ಲು. ಹಾಗಾದ್ರೆ ಇಲ್ಲಿ ಏನೋ ಒಂದಾಗಿದೆ.
ಹೌದು.
ಈ ವಾತಾವರಣ ಬದಲಾಗುವುದಕ್ಕೆ ಕಾರಣವೂ ಏನೋ ಉಂಟು.
ಹ್ಮ್ ಹ್ಮ್ ಹಾ
ಏನುಂಟು? ಹಾ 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 ಮಿತ್ರ, ಮೊನ್ನೆಯ ದಿವಸ ನಾರದರು ಬಂದದ್ದು.
ಹಾ ಹಾ ಹಾ
ಬಂದಾಗ ಪಾರಿಜಾತ ಹೂವನ್ನು ನನಗೆ ತಂದು ಕೊಟ್ಟಿದ್ದು.
ನಾರಾದ್ರು.
ಹೌದು ಅಲ್ವಾ?
ಹಾ ಹಾ ಹೌದೌದು.
ಕೊಟ್ಟಾಗ ಅದನ್ನು ನೀನು ರುಕ್ಮಿಣಿಗೆ ಮುಡಿಸು ಅಂತ ಅವ್ರು ಹೇಳಿದ್ರು.
ಹ್ಮ್
ನಾನು ಹೋಗಿ ರುಕ್ಮಿಣಿ ಮುಡಿಗೆ ಮುಡಿಸಿದ್ದು.
ಹ್ಮ್ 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 ನನಗೆ.
ಈ ವಿಚಾರ ನಾರದರಿಗೆ ಬಿಟ್ಟರೆ ನನಗೆ, ನನಗೆ ಬಿಟ್ಟರೆ ನಿನಗೆ. ನಿನ್ನಲ್ಲಿ ಹೇಳುತ್ತಿದ್ದೇನೆ, ಇನ್ಯಾರಿಗೂ ಈ ವಿಚಾರ ಹೇಳಬೇಡ, ಯಾರಲ್ಲೂ ಅಂತ, ಯಾರೊಬ್ಬರಿಗೂ ಹೇಳಬೇಡ ಅಂತ.
ಹ್ಮ್ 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 ಹ್ಮ್
ಇಲ್ಲಿ ಏನೋ ಒಂದಾಗಿದೆ. ಈಗ ವಿಷಯ ಅಲ್ಲಿಗೆ ಹೋಗಿದೆ ಅಂತ ಆದ್ರೆ
ಅಂದ್ರೆ ಹೌದು ವಿಚಾರ. ನೀನೇನ್ ಹೇಳಿದ್ದಿ ನನ್ನ ಹತ್ರ ವಿಚಾರವನ್ನು ಹೇಳುವಾಗ? ಮಕರಂದ, ಈ ವಿಚಾರವನ್ನು ಯಾರಿಗೂ ಹೇಳಬೇಡ
ಯಾರೊಬ್ರಿಗೂ ಹೇಳಬೇಡ ಹೌದು.
ಅಂತ ಹೇಳಿ ವಿಚಾರ ಹೇಳಿದ್ದಿ, ಹೌದಾ? ನಾನು ಹಾಗೆ ಮನೆಗೆ ಹೋಗಿ ಹೆಂಡತಿ ಹತ್ರ ಅದನ್ನ ಹೇಳಿಯೇ ವಿಚಾರ ಹೇಳಿದ್ದೆ.
ಹ ಹ
ಈ ವಿಚಾರ ಯಾರಿಗೂ ಹೇಳಬೇಡ ಅಂತ ಹೇಳಿ ಹೇಳಿದ್ದು ನಾನು.
ಅದೆಂತ ಆಯ್ತಾ?
ಎಂತ ಆಯ್ತು?
ನಿನ್ನಲ್ಲೇ ಗೌಪ್ಯವಾಗಿ ಇರಿಸಿಕೊಳ್ಬೇಕು ಅಂತ ಹೇಳಿದ್ದು.
ಅದು ಯಾರಿಗೂ ಹೇಳಬೇಡ ಅಂತ ಹೇಳಿದ್ದಿ, ನಾನು ಯಾರಿಗೂ ಹೇಳಬೇಡ ಅಂತಲೇ ಅವಳ ಹತ್ರ ಹೇಳಿದ್ದೆ.
ಮಕರಂದ, ಹೋಗಿ ಹೋಗಿ ಹೇಳಿದ್ದು ಯಾರಲ್ಲಿ? ನಿನ್ನ ಹೆಂಡತಿ.
ಹೌದು.
ನಿನ್ನ ಹೆಂಡತಿ ಹೆಣ್ಣು.
100ಕ್ಕೆ 100.
ಒಂದ್ ಉಂಟುನಾ?
ಮತ್ ನಿನ್ ಹೇಳ್ತಿ ಹೆಣ್ಣಂದ್ರೆ ಮತ್ ನೀನ್ ಹೇಳುದ್ ನೋಡಿದ್ರೆ ಒಳಗಿನ ಮಾತು.
ಹಾಗಲ್ಲ, ಅದು ಹೇಳುವುದಕ್ಕೆ ಕಾರಣ ಉಂಟು. ಯಾವುದೇ ವಿಚಾರವಾಗ್ಲಿ, ಗಂಡಸಾದ್ರೆ ಯಾವುದೇ ವಿಚಾರ ಕೇಳಿದ್ರು ಕೂಡ ಇನ್ನೊಬ್ಬನಲ್ಲಿ ಆಡುವುದಿಲ್ಲ. ಹೆಂಗಸರು ಬಾಯಿಗೆ ಬಿತ್ತ
ಮತ್ತೆ ಕೇಳುವುದೇ ಬೇಡ.
ಅಲ್ವಾ?
ಅವ ಬೇಕಾದ್ರೆ ಇಲ್ಲ ತಲೆ ತಿರುಗಿಯೇ ಬೀಳಿ, ನಾಳೆ ಅಲ್ಲಿ ಪ್ರಚಾರವೇ ಬೇರೆ.
ಬೇರೆ.
ಹೌದು.
ಅಲ್ವಾ? ಹಾಗಾಗಿ ಅವಳು ಒಂದಕ್ಕೆ ಎರಡು ಮಾಡಿರ್ಬೋದು. ಅಲ್ವಾ?
ಹೌದು.
ಏನೇ ಇರ್ಲಿ, ಈಗ ಅವಳಲ್ಲಿ ಸಿಟ್ಟು ಮಾಡ್ಕೊಂಡಿದ್ದಾಳೆ. ಹಾಗಾದ್ರೆ ಅವಳು ನೋಡ್ಬೇಕು.
ಹೌದು.
ಹಾಗಾಗಿ ನಾನು ಅಲ್ಲಿಗೆ ಹೋಗ್ತೇನೆ.
ನೀವಲ್ಲಿ ಹೋಗುದು ತೊಂದ್ರೆ ಇಲ್ಲ. ಇವತ್ ನಾನು ಬರ್ತೇನೆ ನಿನ್ನೊಟ್ಟಿಗೆ.
ನೀನ?
ಹೌದೌದು.
ನೀನ್ ಯಾಕ?
ಕಾರಣ ಉಂಟು.
ಏನು?
ನೋಡು, ಈ ಪ್ರಪಂಚದಲ್ಲಿ ಗಂಡಸು ಗಂಡಸನ್ನ ಇಟ್ಕೊಳ್ಳುವ ಕ್ರಮ ಉಂಟಾ?
ಗಂಡಸು ಗಂಡಸು ಯಾರು ಇಟ್ಕೊಳ್ಳುವುದಿಲ್ಲ.
ಗಂಡಸು ಹೆಂಗಸನ್ನ ಇಟ್ಕೊಳ್ಳುವ ಕ್ರಮ ಉಂಟು. ಹೆಂಗಸು ಗಂಡಸನ್ನ ಇಟ್ಕೊಳ್ಳುವ ಕ್ರಮ ಅಂತಲ್ಲ, ಕೆಲವರು ಇಟ್ಕೊಳ್ತಾರೆ. ಆದ್ರೆ ಹೆಂಗಸರು ಹೆಂಗಸನ್ನ ಇಟ್ಕೊಳ್ಳೋದುಂಟಾ?
ಛೇ, ಅದು ಸಾಧ್ಯ ಉಂಟೇನಾ?
ಆಯ್ತಲ್ಲ ಈಗ.